ಹಾಯ್ ಫ್ರೆಂಡ್, ಬನ್ನಿ ಇವತ್ತು ಬೆಂಡೆಕಾಯಿ ಮಸಾಲೆ ಹೇಗೆ ಮಾಡೋದು ನೋಡೋಣ ಬನ್ನಿ ಫ್ರೆಂಡ್. ಬೆಂಡೆಕಾಯಿ ಕರಿ ಮಾಡ್ತಾಯಿದ್ದೀವಿ. ಒಂದು 4 ಈರುಳ್ಳಿ, ಚಕ್ಕೆ, ಲವಂಗ, ಒಂದು 4 ಹಸಿಮೆಣಸಿನ್ಕಾಯಿ, ಒಂದು 2 ಒಣಮೆಣಸಿನ್ಕಾಯಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳು ಮೆಣಸು, ಇಷ್ಟೇ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯಿದೆ, ಅದರಲ್ಲಿ ಹಾಕೊಳ್ಳೋಣ. ಆ ಈರುಳ್ಳಿ, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಆ ಜೀರಿಗೆ, ಮೆಣಸು ಫುಲ್ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಫುಲ್ಲು ಬಿರಿಯಾನಿ ಮಾಡ್ತೀವಲ್ಲ ಅಷ್ಟೊಂದು ಬಾಡಿಸ್ಕೊಳ್ಳೋದು ಏನು ಬೇಕಾಗಿಲ್ಲ. ಒಂದು ಸ್ವಲ್ಪ ಈರುಳ್ಳಿ ಅರ್ಧ ಭಾಗ ಬೆಂದರೆ ಸಾಕು, ಅಷ್ಟಾದರೆ ಸಾಕು ಫ್ರೆಂಡ್. ಜಾಸ್ತಿ ಏನು ಬಾಡಿಸ್ಕೊಳ್ಳೋದೇನು ಬೇಕಾಗಿಲ್ಲ ಅದರಿಂದ. ಯಾಕಂದರೆ ಬೆಂಡೆಕಾಯಿ ತುಂಬಾ ಚೆನ್ನಾಗಿರುತ್ತೆ, ಮಸಾಲೆ ಕಮ್ಮಿನೇ ಆದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಅದರಿಂದ ನೋಡಿ ಬಾಡಿಸ್ಕೊತಾ ಇದ್ದೀನಿ. ಇವಾಗ ಒಂದು 4 ಟೊಮೊಟೊ, ಜಾಸ್ತಿ ಇಲ್ಲ, ಒಂದು 4 ಟೊಮೊಟೊ ಕಟ್ ಮಾಡಿ ಹಾಕೋಣ. ಯಾಕಂದರೆ ಅರ್ಧ ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಒಂದು 4 ಟೊಮೊಟೊ ಕಟ್ ಮಾಡ್ಕೊಂಡಲ್ಲ, ಆ ಈರುಳ್ಳಿ ಜೊತೆಗೆ ಆ ಟೊಮೊಟೊನ ಬಾಡಿಸ್ಕೊಳ್ಳೋಣ. ನೋಡಿ, ಬಾಡ್ತಾ ಇರುತ್ತೆ. ಅಷ್ಟೊತ್ತಿಗೆ ಬೆಂಡೆಕಾಯಿ ನೀಟಾಗಿ ಎಲ್ಲ ವಾಶ್ ಮಾಡಿ ಒಂದು ಒಣಗಿದ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಇಟ್ಕೊಳ್ಳೋಣ. ಸ್ವಲ್ಪನೂ ತ್ಯಾವ ಅಂಶ ಇರಬಾರ್ದು. ತೊಳೆದ್ಬಿಟ್ಟು ಬಟ್ಟೆ ಎಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಬೆಂಡೆಕಾಯಿ ಈ ಕಡೆ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಉರಿಯೋ ಪಶ್ಕ ಆ ಕಡೆ ಕಟ್ ಮಾಡಿ ತ್ಯಾವ ಎಲ್ಲ ಒರೆಸಿ ಕಟ್ ಮಾಡಿ ಇಟ್ಕೋತೀನಿ ಫ್ರೆಂಡ್. ನೋಡ್ತಲ್ವಾ? ಈಗ ಇದಕ್ಕೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ತೋರಿಸ್ತೀನಿ. ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅರ್ಧ ಕೆಜಿ ಬೆಂಡೆಕಾಯಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಒಂದು ಸ್ವಲ್ಪ ಕೊತ್ತಂಬರಿ, 1.5 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಒಂದು 4 ಎಲೆ ಕರ್ಬೇವಿನ ಸೊಪ್ಪು, ಜಾಸ್ತಿ ಹಾಕ್ತಾಯಿಲ್ಲ, ಒಂದು 4 ಎಲೆಗಳು ಹಾಕ್ತಾಯಿದ್ದೀನಿ ಕರ್ಬೇವಿನ ಸೊಪ್ಪು. ಮತ್ತು ಒಂದು 4 ಗೋಡಂಬಿ, ಒಂದು 4 ಗೋಡಂಬಿ ಹಾಕ್ತಾಯಿದ್ದೀನಿ. ಅರೆ ಸೂಪರಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್. ಅದರಿಂದ ಚಪಾತಿಗೆ, ಬಿಸಿ ಬಿಸಿ ಮುದ್ದೆಗೆ, ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಬಿಸಿಲು ಟೈಮಲ್ಲಿ ಮಸಾಲೆ ತಿನ್ನೋಕ್ಕಾಗಲ್ಲ. ಆದರೆ ಏನು ಸಾರು ಮಾಡೋದು, ದಿನ ಸಾರುಗಳ್ದು ಯೋಚನೆ ಅಲ್ವಾ. ದಿನ ಒಂದೊಂದು ಸಾರು ಮಾಡಿರ್ತೀವಿ, ಸೊಪ್ಪು ಸಾರು ಮಾಡಿರ್ತೀವಿ, ಬಸ್ಸಾರು ಮಾಡಿರ್ತೀವಿ, ನುಗ್ಗೆಕಾಯಿ ಸಾಂಬಾರು, ಈ ಥರ ಡೈಲಿ ಸಾರುಗಳು ಇದೆ. ಅದು ಏನು ಮಾಡೋದು, ಏನು ಇದೇ ನಮ್ಮ ಕ್ವಶನ್ ಆಗಿರುತ್ತೆ, ಏನು ಮಾಡೋದು ಸಾರು, ಏನು ಮಾಡೋದು. ದಿನ ಬೆಳಗಾದ್ರೆ ಏನೋ ನಾಷ್ಟ ಒಂದಾಗುತ್ತೆ, ಸರಿ ಮಧ್ಯಾಹ್ನ ಮಾಡಲೇಬೇಕು, ಏನು ಅಡುಗೆ ಮಾಡೋದಪ್ಪ, ಇದು ನೆನೆ ಮಾಡಿದ್ನಲ್ಲ, ಮತ್ತೆ ಮೊನ್ನೆ ಮಾಡಿದ್ನಲ್ಲ, ಮತ್ತೆ ಇದೇ ನಿಮ್ಗೆ ಹೆಂಗಸ್ರದ್ದು ಅದೇ ಯೋಚನೆ ಅಲ್ವಾ. ನೋಡಿ, ಸ್ವಲ್ಪ ಬಾಡಿಸ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಲ್ಲ ಆ ಟೊಮೊಟೊ ಜೊತೆಗೆ ಅದು ಬಾಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ, ಒಂದು ಅರ್ಧ ಸ್ಪೂನ್ ಸಾಕು ಅರಿಶಿನ ಪುಡಿ ಹಾಕೋಣ. ಈಗ ಇದಕ್ಕೆ ಒಂದು 3 ಸ್ಪೂನಷ್ಟು ಧನಿಯಾ ಪುಡಿ, ಒಂದು 2 ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಬಾಡಲಿ ಹಾಕ್ಕೊಳ್ತೀನಿ. ಬಿಸಿಲು ಬರೋ ಮಸಾಲೆ ಸಾರು ತಿನ್ನೋಕ್ಕಾಗಲ್ಲ, ಆದರೂ ದಿನ ಬೇಳೆ ಸಾರು ಅದಕ್ಕಂತ ಬೇಳೆ ಸಾರು ತಿನ್ನೋಕ್ಕಾಗಲ್ವಲ್ಲ, ಯಾವುದಾದ್ರೂ ಬೇರೆ ಥರ ಮಾಡಲೇಬೇಕು, ತಿನ್ನಲೇಬೇಕು ಫ್ರೆಂಡ್. ನೋಡಿ, ಒಂದು 3 ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕ್ಕೊಳ್ತೀನಿ, ಒಂದು 2 ಸ್ಪೂನ್ ಅಚ್ಚ ಖಾರದ ಪುಡಿ. ಆ ಜೊತೆಗೇ ಇದೆ ಪುಡಿಗಳೆಲ್ಲ ಹುರ್ಕೊಳ್ಳೋಣ. ಆ ಟೊಮೊಟೊ ಈರುಳ್ಳಿ ಜೊತೆ ಬಾಡಿಸ್ಕೊತಾ ಇದೀನಲ್ಲ, ಆ ಜೊತೆಲೇ ಇದು ಹುರ್ಕೊಳ್ಳೋಣ.
ನೋಡಿ, ಇಷ್ಟವು ಸಿಮ್ಮಲ್ಲಿ ಇಟ್ಬಿಡೋಣ. ಯಾಕಂದರೆ ಪುಡಿಗಳು ಹಾಕಿದ್ರೆ ಜಾಸ್ತಿ ಉರಿ ಬೇಡ, ಅದರಿಂದ ಸಿಮ್ಮಲ್ಲಿ ಇಟ್ಬಿಡೋಣ. ಸ್ವಲ್ಪ ಒಂದೇ ಒಂದು ನಿಮಿಷ ಪುಡಿಗಳು ಹಾಕಿ ಒಂದು ನಿಮಿಷ ಉರಿ ಕಮ್ಮಿ ಇಟ್ಬಿಟ್ಟು ಆ ಬಿಸಿರುತ್ತಲ್ಲ ಬಾಣಲಿ, ಅದರಲ್ಲೇ ನಾವು ಹುರ್ಕೊಂಡ್ರೆ ಸಾಕು. ಸ್ಟವ್ ಆಫ್ ಮಾಡ್ಬಿಡ್ತೀನಿ, ಬೇಕಾಗಿಲ್ಲ ಈಗ. ನೋಡಿ, ಒಂದು ಪ್ಲೇಟಲ್ಲಿ ಶಿಫ್ಟ್ ಮಾಡ್ಕೊಳ್ಳೋಣ. ಈಗೆಲ್ಲ ಬಿಸಿ ಆರಲಿ ಅಲ್ವಾ, ಯಾಕಂದರೆ ಬಿಸಿ ಬಿಸಿ ಮಿಕ್ಸಿಗೆ ಹಾಕ್ಕೊಳಕ್ಕಾಗಲ್ಲ. ಅದರಿಂದ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಣ. ಈ ಕಡೆ ಬಿಸಿ ಆರಿಸಿ ಒಂದು ಫ್ಯಾನ್ ಕೆಳಗಡೆ ಇಟ್ಬಿಡ್ತೀನಿ, ಬಿಸಿ ಆರಲಿ ಈ ಕಡೆ. ಈಗ ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಲ್ಲ, ಆ ಬೆಂಡೆಕಾಯಿ ನೋಡೋಣ ಬನ್ನಿ. ಈ ಕಡೆ ಒಂದು ಬಾಣಲಿ ಇಟ್ಕೊಳ್ಳೋಣ. ಈ ಕಡೆ ಇದು ಬಿಸಿ ಆರಲಿ ಅಷ್ಟೊತ್ತಿಗೆ ಈ ಕಡೆ ಬಾಣಲಿ ಇಟ್ಟಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ, ಎಣ್ಣೆ ಹಾಕೊಂಡಲ್ಲ. ಈಗ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿಲ್ಲ, ಜೀರಿಗೆ ಹಾಕ್ತಾಯಿಲ್ಲ, ಏನಾಗ್ತಾಯಿದ್ದೀನಿ, ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೈಗೆ ತೊಗೊಂಡು ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಇರ್ಬೋದು, ಒಂದು ಕೈಗೆ ತೊಗೊಂಡು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ಬಾಡಲಿ. ಈಗ ಒಂದು ಈರುಳ್ಳಿ ಮೀಡಿಯಮ್ಗೆ ಹಾಕಿ ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಆ ಕಸ್ತೂರಿ ಮೇಥಿಗೆ ಅದು ಸ್ವಲ್ಪ ಹುರ್ಕೊಳ್ಳೋಣ. ಎಲ್ಲನೂ ಅಷ್ಟೇ ಒಂದು ಸ್ವಲ್ಪ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಹಸಿ ಹಸಿಯಾಗಿ ಬಾಯಿ ಬಾಯಿಗೆ ಹಂಗೆ ಸಿಗುತ್ತೆ ಫ್ರೆಂಡ್. ಅದರಿಂದ ಸ್ವಲ್ಪ ಬಾಡಲಿ ಈರುಳ್ಳಿ. ಅಷ್ಟೊತ್ತಿಗೆ ಬೆಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೀನಲ್ವಾ, ಫ್ರಿಜ್ಜಲ್ಲಿ ಒಂದೇ ಒಂದು ಆಲೂಗಡ್ಡೆ ಇತ್ತು. ಸರಿ, ಆಲೂಗಡ್ಡೆ ಏನು ಮಾಡೋದು, ಒಂದು ಆಲೂಗಡ್ಡೆ ಇದೆ. ಸರಿ, ಯೋಚನೆ ಮಾಡಿದೆ, ಸರಿ ಆಲೂಗಡ್ಡೆನ ಕಟ್ ಮಾಡಿ ಹಾಕೋಣ ಅಂತ ಆಲೂಗಡ್ಡೆನ ಕಟ್ ಮಾಡ್ಕೋತಾ ಇದ್ದೀನಿ. ಆ ಈರುಳ್ಳಿ ಬಾಳ ಫಸ್ಟ್ಗೆ ಒಂದು ಆಲೂಗಡ್ಡೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಬೆಂಡೆಕಾಯಿ ಜೊತೆಲಿ ಅದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಾಡಲಿ ಈರುಳ್ಳಿ. ಬಿಸಿ ಆರಿದೆ ನೋಡೋಣ. ಇನ್ನು ಬಿಸಿ ಆರಿಲ್ಲ, ಫ್ಯಾನ್ ಕಡೆ ಇಟ್ಟಿದ್ದೀನಿ, ಬಿಸಿ ಅಲ್ವಾ, ಬಿಸಿ ಸ್ವಲ್ಪ ತಣ್ಣಗಾಗಲಿ. ಈರುಳ್ಳಿ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ಬೆಂಡೆಕಾಯಿ ಹಾಕ್ಕೋತಾ ಇದ್ದೀನಿ. ಆ ಬೆಂಡೆಕಾಯಿ ಒಂದು ಆಲೂಗಡ್ಡೆ ಐತಲ್ಲ, ಈಗ ಹಾಕ್ಕೊಳ್ಳೋಣ ನೋಡಿ. ಆ ಈರುಳ್ಳಿ ಜೊತೆ ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಹುರ್ಕೊಳ್ಳೋಣ ಆ ಬೆಂಡೆಕಾಯಿ ಜೊತೆಲಿ ಆ ಈರುಳ್ಳಿ ಜೊತೆಗೆ ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಯಾಕಂದರೆ ತೇವಾಂಶ ಸ್ವಲ್ಪ ಇಲ್ಲದ್ರೆ ಒರೆಸ್ಕೊಂಡ್ರೆ ಆ ಬಂಕ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಬೆಂಡೆಕಾಯಿ ಸಾಂಬಾರು ಮಾಡ್ಬೋದು, ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಯಾವ್ದು ಬೆಂಡೆಕಾಯಲ್ಲಿ ಯಾವ್ದು ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ಹುರ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕೋತಾನ ನೋಡಿ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕೋಣ. ಉರಿ ಜೋರಿಗೆ ಇರಲಿ, ಆವಾಗಲೇ ಇದಾಗಲ್ಲ. ಒಂದು ಸ್ವಲ್ಪ ಉಪ್ಪು ಹಾಕೋಣ. ಆಗಲೇ ಬಂಕ ಇದು ಬರಲ್ಲ ಉಪ್ಪು ಹಾಕೊಂಡ್ರೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಉಪ್ಪು, ಆಮೇಲೆ ರುಚಿಗೆ ನೋಡ್ಕೊಂಡು ಹಾಕೋಣ ಉಪ್ಪು ಬೇಕಾದರೆ. ಈಗ ಸದ್ಯಕ್ಕೆ ಹುರಿಯೋಕೆ ಬೇಕಲ್ವ, ಅದರಿಂದ ಒಂದು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕಿ ಹುರ್ಕೊಳ್ಳೋಣ.
ಇದು ಉರಿತಾ ಇರಲಿ. ಈ ಕಡೆ ಬಿಸಿ ಆಗಿದೆ ಮಸಾಲೆ ನೋಡೋಣ. ಮಸಾಲೆ ಹಾಕೊಂಬಿಡೋಣ ಫ್ರೆಂಡ್. ಅಷ್ಟೊತ್ತಿಗೆ ಇದು ಉರಿ ಫ್ರೈ ಆಗ್ತಾ ಇರಲಿ. ಈ ಕಡೆ ಬನ್ನಿ ಮಸಾಲೆ ನೋಡೋಣ. ಬಿಸಿ ಎಲ್ಲ ಆಗಿದೆ, ಮಿಕ್ಸಿ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು 100 ಗ್ರಾಮ್ ಅಷ್ಟು ಮೊಸರು ಹಾಕೋತಾ ಇದ್ದೀನಿ. ಹುಳಿ ಇಲ್ದಿದ್ದ ಮೊಸರು, ಹುಳಿ ಇರಬಾರ್ದು ಮೊಸರು. ಒಂದು 100 ಗ್ರಾಮ್ ಅಷ್ಟು ಮೊಸರು ಹಾಕೋತಾ ಇದ್ದೀನಿ. ಇನ್ನು ಮತ್ತು ಅವರು ಹುರ್ಕೊಂಡಿದ್ನೆಲ್ಲ ಆ ಮಸಾಲೆ ಎಲ್ಲ ಹಾಕಿ ನೈಸಿಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಈ ಕಡೆ ಬೆಂಡೆಕಾಯಿ ಹುರಿದಿದ್ದಾಗಿದೆ. ಈಗ ಮಸಾಲೆ ಹಾಕೊಳ್ಳೋಣ. ನೋಡಿ, ನೈಸಿಗೆ ಇರಲಿ, ನೈಸಿಗೆ ರುಬ್ಕೊಳ್ಳೋಣ ಮಸಾಲೆ. ಈಗ ಈ ಮಸಾಲೆನ ಆ ಬೆಂಡೆಕಾಯಿ ಜೊತೆ ಸೇರಿ ಹುರ್ಕೊಳ್ಳೋಣ. ಹುರಿಬೇಕಾದ್ರೆ ಚೆನ್ನಾಗಿರುತ್ತೆ, ಗಮ್ಮಂತ ಬರ್ತಾಯಿದೆ ವಾಸನೆ. ಮಾಡಿ ನೋಡಿ ಫ್ರೆಂಡ್, ನಾವು ಹೇಳೋದ್ಕಿಂತ ನೀವು ಮಾಡೋದೇ ಚೆನ್ನಾಗಿರೋದು. ಒಂದು ನಿಮಿಷ ಹುರ್ಕೊಳ್ಳೋಣ ಆ ಮಸಾಲೆ. ಆ ಬೆಂಡೆಕಾಯಿ ಮೊದಲೇ ಎಲ್ಲ ಕಡೆ ಬೆಂಡೆಕಾಯಿ ಹುರ್ಕೊಂಡಿದ್ದೀವಿ, ಜಾಸ್ತಿ ಹುರಿಬೇಕು ಅಂತಲೇ ಇಲ್ಲ, ಜಾಸ್ತಿ ಬೇಯಬೇಕು ಅಂತಲೇ ಏನಿಲ್ಲ. ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನೋಡಿ, ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಲೋಟ ಅಷ್ಟು ನೀರು ಹಾಕ್ಕೊಡ್ತೀನಿ, ಜಾಸ್ತಿ ಬೇಡ. ಯಾಕಂದರೆ ಚಪಾತಿಗೆ ನಾನು ಮಾಡ್ತಾ ಇರೋದು, ಜಾಸ್ತಿ ತೆಳ್ಳಗೆ ಬೇಕಾಗಿಲ್ಲ, ಗಟ್ಟಿಗಿರೆ ಸಾಕು. ಯಾಕಂದರೆ ನೈಟಿಗೆ ಮಾಡ್ತಾಯಿದ್ದೀನಿ, ಒಂದು ಹೊತ್ತಿಗೆ ತಾನೇ, ಮತ್ತೆ ಉಳ್ದೋರೆ ಬೆಳಗ್ಗೆ ಯಾರೂ ತಿನ್ನಲ್ಲ. ಅದಕ್ಕೆ ನೈಟ್ಗೆ ಒಂದು ಹೊತ್ತಿಗೆ ಅರ್ಧ ಕೆಜಿ ಬೆಂಡೆಕಾಯಿ ಮಾತ್ರ ಇತ್ತು, ಅದಕ್ಕೆ ಒಂದು ಹೊತ್ತಿಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇರೆ ಮಸಾಲೆ ಎಲ್ಲ ನೋಡಿ, ಆ ಮಿಕ್ಸಿ ತೊಳೆದ್ನೆಲ್ಲ ಅಷ್ಟೇ, ಒಂದೇ ಲೋಟ, ಜಾಸ್ತಿ ಹಾಕಿಲ್ಲ ನೀರು ನಾನು. ಆ ಒಂದೇ ಲೋಟನೇ ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ರುಚಿ ನೋಡಿ ಮತ್ತು ಉಪ್ಪು ಹಾಕೋಣ ಬೇಕಾದ್ರೆ, ಯಾಕಂದರೆ ಉಪ್ಪು ಅವೆಲ್ಲ ಕಡಿಮೆ ಹಾಕಿದ್ದೀನಿ ಬೆಂಡೆಕಾಯಿ ಹುರಿಯೋಕ್ಕೋಸ್ಕರ. ಈಗ ರುಚಿ ನೋಡಿ ಬೇಕಾದ್ರೆ ಉಪ್ಪು ಹಾಕೋಣ. ಆಯ್ತಲ್ಲ, ಈಗ ಪ್ಲೇಟ್ ಮುಚ್ಬಿಡೋಣ. ಒಂದು 5 ನಿಮಿಷ ಕುದ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ನೋಡಿ ಕುದೀತಾ ಇದೆ, ವಾಸನೆ ಗಮ್ಮಂತ ಬರ್ತಾ ಇದೆ. ನಮ್ಮನೆ ಬೆಂಡೆಕಾಯಿ ಕರಿ ಮಸಾಲೆ ಗೊಜ್ಜು ತುಂಬಾ ಚೆನ್ನಾಗಿ ರೆಡಿ ಆಗಿದೆ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ಹೇಗಿದೆ ಅಂತ ತಿಳಿಸಿ.